ಶುಕ್ರವಾರ ಶುಭ ದಿನ ಎಂದು ಅನಾದಿ ಕಾಲದಿಂದಲೂ ಹಿರಿಯರು ಹೇಳುತ್ತಾ ಬಂದಿದ್ದಾರೆ. ಅದರಿಂದ ಯಾವುದೇ ಶುಭ ಸಮಾರಂಭಗಳನ್ನ ಶುಕ್ರವಾರ ದಿನ ಮಾಡ್ತಾರೆ. ಯಾಕಂದ್ರೆ ಇದು ಲಕ್ಷ್ಮೀ ವಾರ, ಲಕ್ಷ್ಮೀ ಪೂಜೆಗೆ ಪ್ರಶಸ್ತವಾದ ದಿನ ಎಂದು ಹೇಳುತ್ತಾರೆ. ಇನ್ನು ಮನೆಯಲ್ಲಿ ಶಾಂತಿ, ನೆಮ್ಮದಿ, ಸುಖ ಇವೆಲ್ಲ ಸಿಗಬೇಕು ಅಂದ್ರೆ ಶುಕ್ರವಾರ ತಪ್ಪದೆ ಮನೆಯನ್ನ ಶುಚಿಗೊಳಿಸಿಕೊಂಡು ಶಕ್ತಿ ದೇವತೆಯಾದ ಶ್ರೀ ಮಹಾಲಕ್ಷ್ಮಿಯನ್ನ ಬರಮಾಡಿಕೊಳ್ಳುವಂತಿರಬೇಕು. ಇನ್ನು ಮನೆಯಲ್ಲಿ ಶಾಂತಿ ಇಲ್ಲ, ಸಮಾಧಾನವಿಲ್ಲ, ನೆಮ್ಮದಿ ಇಲ್ಲ, ಸಿರಿ ಸಂಪತ್ತುಗಳಿಲ್ಲ ಅಂದ್ರೆ ಈ ಕೆಲಸವನ್ನ, ಈ ಪರಿಹಾರವನ್ನ ತಪ್ಪದೆ ಆಚರಿಸಬೇಕು. ಈ ದೀಪವನ್ನ ಮನೆಯಲ್ಲಿ ಬೆಳಗೋದ್ರಿಂದ ಶುಭವಾಗುತ್ತದೆ ಎಂದು ಹೇಳುವುದುಂಟು. ಇಷ್ಟಕ್ಕೂ ಮನೆಯಲ್ಲಿ ಯಾವ ದೀಪವನ್ನ ಹಚ್ಚಬೇಕು ಅನ್ನೋದನ್ನ ಈಗ ನೋಡೋಣ. ಶುಕ್ರವಾರ ಶುಭ ದಿನವಾದ ಕಾರಣ ಮನೆಯ ಗೃಹಿಣಿ ಈ ದೀಪವನ್ನ ಹಚ್ಚೋದ್ರಿಂದ ತುಂಬಾ ಉತ್ತಮ ಫಲಗಳನ್ನ ಹೊಂದಬಹುದು. ಶುಭ್ರ ವಸ್ತ್ರವನ್ನ ಧರಿಸಿಕೊಂಡು ದೇವರ ಮುಂದೆ ಕಲಶವಿಟ್ಟು ಅರಿಶಿಣದಿಂದ ದೀಪ ಮಾಡಿಕೊಂಡು ಅದಕ್ಕೆ ತೆಂಗಿನ ಎಣ್ಣೆ ಹಾಕಿ ದೀಪ ಹಚ್ಚಿ ದೇವರಿಗೆ ಹಸಿರು ಬೇಳೆ ಪಾಯಸವನ್ನ ಮಾಡಿ ಪೂಜೆ ಮಾಡಿಕೊಂಡು ನಂತರ ಆ ಪ್ರಸಾದವನ್ನ ಮನೆಯವರು ಸ್ವೀಕರಿಸಬೇಕು. ಹೀಗೆ ಮಾಡೋದ್ರಿಂದ ಮನೆಯಲ್ಲಿನ ದೋಷ ನಿವಾರಣೆಯಾಗಿ ಉತ್ತಮ ಪ್ರತಿಫಲ ಸಿಗುತ್ತದೆ. ಇನ್ನು ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ವಾತಾವರಣ ಕೂಡ ಇರುತ್ತದೆ. ಈ ರೀತಿ ದೀಪವನ್ನ 15 ಶುಕ್ರವಾರಗಳು ಹಚ್ಚಿಡಬೇಕು. ದೀಪಕ್ಕೊಂದು ಅಜ್ಞಾತ ಅಗಾಧ ಶಕ್ತಿ ಇದೆ. ಕತ್ತಲೆಯನ್ನ ಬೆಳಗುವ ದೀಪ ಮನಸ್ಸಿನ ಎಲ್ಲ ಕಲ್ಮಶಗಳನ್ನ ದೂರ ಮಾಡಿ ಶಾಂತಿ ಮೂಡಿಸುವಂತಹ ಶಕ್ತಿ ಹೊಂದಿದೆ. ದೀಪ ಎಂದರೆ ಶಾಂತಿ, ದೀಪ ಎಂದರೆ ಸಮೃದ್ಧಿ, ದೀಪ ಎಂದರೆ ಬೆಳಕು, ದೀಪ ಎಂದರೆ ಆರೋಗ್ಯ, ದೀಪ ಎಂದರೆ ಸಂಪತ್ತು, ಅಷ್ಟೇ ಅಲ್ಲ ದೀಪ ಎಂದರೆ ಪ್ರಖರತೆ. ಹೀಗೆ ದೀಪ ಜೀವನದ ಒಂದು ಸಕಾರಾತ್ಮಕ ಬೆಳವಣಿಗೆ ಅಂತ ಹೇಳಬಹುದು. ಇಂತಹ ದೀಪವನ್ನು ಬೆಳಗಿಸುವುದರ ಮೂಲಕ ನೀವು ನಿಮ್ಮ ಜೀವನದಲ್ಲಿ ಸಂತೋಷ, ನೆಮ್ಮದಿ, ಶಾಂತಿಯನ್ನ ಕಾಣಬಹುದು. ದೇವರ ಧ್ಯಾನ, ಪ್ರಾರ್ಥನೆಯಲ್ಲಿ ದೊಡ್ಡ ಶಕ್ತಿ ಇದೆ. ಪ್ರಾರ್ಥನೆಯ ಮೂಲಕ ತಮ್ಮ ಇಷ್ಟಾರ್ಥಗಳನ್ನ ಮತ್ತು ಸಿದ್ಧಿಯನ್ನ, ಮನಸ್ಸಿಗೆ ಶಾಂತಿಯನ್ನ, ಸೌಭಾಗ್ಯವನ್ನ ದೊರಕಿಸಿಕೊಳ್ಬಹುದು. ವಿದ್ಯಾಭ್ಯಾಸ, ಉದ್ಯೋಗ, ವೈವಾಹಿಕ ಜೀವನ, ಹೀಗೆ ಜೀವನದ ವಿವಿಧ ಮಜಲುಗಳಲ್ಲಿ ಸುಖ, ಸಮೃದ್ಧಿ, ನೆಮ್ಮದಿ ದೊರೆಯಬೇಕು ಅಂದ್ರೆ ಪ್ರಾರ್ಥನೆಯದು ಕೂಡ ಪಾಲು ಇದೆ. ಮಂದಿರಗಳಲ್ಲಿ ಹಾಗೂ ಪೂಜಾ ಮಂದಿರಗಳಲ್ಲಿ ವೃಕ್ಷಗಳ ಎದುರು ಹೇಗೆ ಮನೋ ಇಚ್ಛೆಗಳನ್ನು ಪೂರೈಸಕ್ಕಾಗಿ ಭಕ್ತರು ದೀಪಗಳನ್ನ ಹಚ್ಚಿಕೊಳ್ಳುತ್ತಾರೋ, ಮುಸ್ಸಂಜೆ ಹೊತ್ತು ದೇವರ ಬಳಿ ದೀಪ ಹಚ್ಚೋದ್ರಿಂದ ಸಾಕಷ್ಟು ನೆಮ್ಮದಿಯನ್ನ ಪಡೆಯಬಹುದು. ಸೋಮವಾರ ದಿನ ಶಿವನ ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಚಿದ್ರೆ ಯುವತರಿಗೆ ತಮ್ಮ ಕನಸಿನ ವರ ಸಿಗುತ್ತಾನೆ. ಪ್ರೀತಿಸಿ ಮದುವೆಯಾಗುವ ಬಯಸುವ ಯುವತಿಯರಂತೂ ಹೀಗೆ ಮಾಡಿದರೆ ಉತ್ತಮ ಪುರುಷ ಕೈ ಹಿಡಿಯುತ್ತಾನೆ. ಇನ್ನು ಮಂಗಳವಾರ ವಿಷ್ಣು ಮಂದಿರದಲ್ಲಿ ಬಾಳೆಹಣ್ಣಿನ ಗಿಡದ ಬಳಿ ತುಪ್ಪದ ದೀಪ ಹಚ್ಚಿದ್ರೆ ಆರೋಗ್ಯ ವೃದ್ಧಿಯಾಗುತ್ತೆ. ಬುಧವಾರ ವಿಷ್ಣುವಿನ ಅಥವಾ ಗಣೇಶನ ಮಂದಿರದಲ್ಲಿ ತುಪ್ಪದ ದೀಪ ಹಚ್ಚಿದ್ರೆ ಬಾಧೆಗಳು ದೂರವಾಗಿ ಅಧಿಕ ಖರ್ಚಿಗೆ ಕಡಿವಾಣ ಬೀಳುತ್ತೆ. ಗುರುವಾರ ದೇವಸ್ಥಾನಗಳಲ್ಲಿ ಅಥವಾ ಬಾಳೆಗಿಡದ ಬಳಿ ದೀಪ ಹಚ್ಚೋದ್ರಿಂದ ಎಲ್ಲ ಬಾಧೆಗಳು ದೂರವಾಗಿ ಸಕಲ ಮನೋಭೀಷ್ಟಗಳು ಈಡೇರುತ್ತವೆ. ವಿಷ್ಣುವನ್ನ ಪ್ರಸನ್ನವಾಗಿಸಿಕೊಳ್ಳಲು ತುಪ್ಪದ ದೀಪವನ್ನು ಹಚ್ಚಬೇಕು. ಇನ್ನು ಶುಕ್ರವಾರ ದಿನ ದುರ್ಗಾ ಮಾತೆಗೆ ದೇವಸ್ಥಾನಕ್ಕೆ ಹೋಗಿ ತುಪ್ಪದ ದೀಪ ಹಚ್ಚಿದ್ರೆ ಸಕಲ ಮನೋಭಿಲಾಷೆಗಳು ಈಡೇರುತ್ತವೆ, ಸಕಲ ಸಂಪತ್ತು ಸೌಭಾಗ್ಯ ಲಭಿಸುತ್ತದೆ. ಇನ್ನು ಶನಿವಾರದ ಹನುಮಂತನ ವಾರ. ಹನುಮಂತನ ಗುಡಿಗೆ ಹೋಗಿ ಎಣ್ಣೆ ದೀಪ ಹಚ್ಚಿದ್ರೆ ಶನಿಯ ವಕ್ರ ದೃಷ್ಟಿಯಿಂದ ಮುಕ್ತಿಯನ್ನು ಪಡೆಯಬಹುದು. ಇನ್ನು ಓದಿನಲ್ಲಿ ಏಕಾಗ್ರತೆ ಬಾರದೆ ವಿದ್ಯಾರ್ಥಿಗಳು ಚಡಪಡಿಸ್ತಾ ಇದ್ರೆ ಏಕಾಗ್ರತೆಗೆ ಧಕ್ಕೆ ಬಾರದಂತೆ ವಿದ್ಯಾಭ್ಯಾಸ ಸುಗಮವಾಗುತ್ತದೆ. ದೇವಸ್ಥಾನಕ್ಕೆ ಹೋಗಲು ಸಾಧ್ಯವಾಗದೇ ಇದ್ರೆ ಬೇಸರ ಬೇಡ, ಮನೆಯಲ್ಲಿಯೇ ಭಕ್ತಿ ಶ್ರದ್ಧೆಗಳಿಂದ ದೇವರ ಮುಂದೆ ದೀಪ ಹಚ್ಚಿಟ್ರೆ ಸಾಕು, ಆ ದೀಪ ನಿಮ್ಮನ್ನು, ನಿಮ್ಮ ಜೀವನವನ್ನ ಬೆಳಗಿಸುತ್ತದೆ. ದೀಪ ಹಚ್ಚಿ ಮನ ಮನೆ ಬೆಳಗಿ, ಆಗ ನೀವು ಬೆಳಗುತ್ತೀರಾ, ಜಗತ್ತು ಬೆಳಗುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.